ಈ ಹಳ್ಳಿಯಲ್ಲಿ ಬಾವಿಯಲ್ಲಿ ಕೊಡವನ್ನು ಇಳಿಬಿಟ್ಟು ನಾವು ಸೇದುತ್ತೇವೆ. ಅಲ್ಲಿ ಮೊದಲ ಸರ್ತಿ ಕೊಡ ಬಗ್ಗಿ ನೀರು ತಗೊಳ್ಬೇಕು. ನೀವು ಅದು ಬಗ್ಗದೇ ಇದ್ದರೆ ಎಷ್ಟು ವರ್ಷ ಆದರೂ ಕೂಡ ಅದರಲ್ಲಿ ಒಂದು ಹನಿಯೂ ತುಂಬಲ್ಲ, ತಳ ಹಾಗೆ ಹೋಗಿ ಕೂತು ಬಿಡುತ್ತೆ ಕೆಲವೊಮ್ಮೆ. ನೀವು ಹಾಗೆ ಹಿಡ್ಕೊಂಡಿದ್ರೆ ಎಷ್ಟು ದಿನ ಆದರೂ ಅದರಲ್ಲಿ ನೀರು ತುಂಬುವುದಿಲ್ಲ. ಹಾಗಾದರೆ ನೀರು ತುಂಬಬೇಕಾದ್ರೆ ಏನು ಮಾಡಬೇಕು? ಅದನ್ನು ನಾವು ಒಂದು ಸರ್ತಿ ಮೇಲೆ ಕೆಳಗೆ ಎಳಿತೇವೆ. ಅಂದರೆ ಜೀವನದಲ್ಲಿ ಏರುಪೇರಾಗುತ್ತೆ. ಏರುಪೇರಾದಾಗ ಸ್ವಲ್ಪ ಕಷ್ಟ ಆಗಿ ಅದು ಬಗ್ಗತ್ತೆ. ಬಗ್ಗಿದಾಗ ಚೂರು ನೀರು ಸಿಗುತ್ತೆ. ಚೂರು ನೀರು ಸಿಕ್ಕಿದಾಗ ಮತ್ತೆ ನೀರು ಬೇಕು ಅಂತ ಅನಿಸಿ ಮತ್ತೆ ಬಗ್ಗತ್ತೆ, ಮತ್ತೆ ನೀರು ತಗೊಳುತ್ತೆ. ತಗೊಂಡು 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 ಪೂರ್ತಿ ತುಂಬಿಸಿಕೊಂಡು ನೀರಿನ ಒಳಗೆ ಮತ್ತೆ ತಲೆ ಎತ್ತಿ ನಿಲ್ಲತ್ತೆ. ಅದು ಅಹಂಕಾರ ಆಗುವುದಿಲ್ಲ ಆಗ. ಯಾಕೆಂದರೆ ಜ್ಞಾನದ ಎಚ್ಚರ ಇರುತ್ತೆ. ಆದ್ರಿಂದಾಗಿ ತುಂಬಿದ ಕೊಡ ತುಳುಕುವುದಿಲ್ಲ. ಹಿಂದಿನವರ ಗಾದೆಯಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ತುಂಬಿದ ಕೊಡ ತುಳುಕುವುದಿಲ್ಲ ಅಂದರೆ ಜ್ಞಾನ ಅವನಿಗೆ ಮದವಾಗುವುದಿಲ್ಲ. ಅದು ಅಲ್ಲೂ ಕೂಡ ಅವನಿಗೆ ಭಕ್ತಿಯಲ್ಲೇ ದೇವರ ಜೊತೆಗೆ ನಾನಿದ್ದೇನೆ, ತನ್ನ ಎಚ್ಚರ ಇರುತ್ತೆ. ನಿಂತಿರುವುದು ಅಂದರೆ ತನ್ನ ಸೆಲ್ಫ್ ಅವೇರ್ನೆಸ್ ಅವನಿಗಿರುತ್ತೆ. ಆದರೆ ಅದು ಇದೇ ನನ್ನಲ್ಲಿ ಮಾತ್ರ ಇದೆ, ಇನ್ಯಾರತ್ರವೂ ಇಲ್ಲ ಅನ್ನುವ ದುರುಪಯೋಗದ ದುರ್ಭಾವನೆ ಇರುವುದಿಲ್ಲ ಅವನಿಗೆ. ಹಾಗಾಗಿ ದೊಡ್ಡವರ ಮುಂದೆ ಬಗ್ಗುವುದು ಅಂದರೆ ನಮ್ಮ ತಲೆ ಅನ್ನೋದು ಕೊಡ, ಅದು ಕಾಲಿಗೆ ಘಟ್ಟಿಸಿದ್ರೆ ಮಾತ್ರ ಅಲ್ಲಿಂದ ಜ್ಞಾನವು ಬೇಕಾದ ಅನುಗ್ರಹವು ಸ್ವಲ್ಪ ಹರಿಯುತ್ತೆ. ನಾವು ಹಾಗೆ ಅದು ದೊಡ್ಡವರ ಮುಂದೆ ತಲೆ ಸೆಟೆದು ನಿಂತು ಮಾತಾಡಿಸಿಕೊಂಡು ಕೈಯಿಂದಲೇ ದೂರದಲ್ಲಿ ನಮಗೆ ನಿಮಗೂ ಸಂಬಂಧ ಇಲ್ಲ ಅಂತ ಅವ್ರು ವರ್ತಿಸಿದರೆ ಯಾವತ್ತೂ ಅದು ಹೃದಯಕ್ಕೆ ಇಳಿಯುವುದೇ ಇಲ್ಲ. ಹೃದಯಕ್ಕೆ ಇಳಿಯುವುದು ಯಾವಾಗಲೂ ಕೂಡ ತಲೆ ತಗ್ಗಿಸಿದರೆ ಮಾತ್ರ.